ಮದುವೆ ನಿಶ್ಚಯಕ್ಕೆ ವಧುವರರಿಗೆ ಈ ತಾಯಿ ಏನಾದರೂ ಪ್ರಸಾದ ಕೊಟ್ಲು ಅಂತಂದ್ರೆ ಅವರ ಜೀವನ ಮಂಗಳಕರವಾಗಿರುತ್ತೆ ಅನ್ನೋದು ಇಲ್ಲಿಯ ಪ್ರತೀತಿ. ಹೌದು, ನಾನಿವತ್ತು ಬಂದಿರುವಂಥದ್ದು ತಲ್ಲೂರಿನಲ್ಲಿರುವಂತಹ ಕುಂತಿ ಅಮ್ಮನವರ ದೇವಸ್ಥಾನಕ್ಕೆ. ಈ ದೇವಸ್ಥಾನದಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ಮೂರು ಮೂರ್ತಿಗಳನ್ನ ಆರಾಧಿಸ್ತಾರೆ. ತಮೋಗುಣವನ್ನು ಹೊಂದಿರುವಂತಹ ಮಹಾಕಾಳಿ, ರಜೋಗುಣವನ್ನು ಹೊಂದಿರುವಂತಹ ಮಹಾಲಕ್ಷ್ಮಿ, ಸತ್ವಗುಣವನ್ನು ಪ್ರತಿಬಿಂಬಿಸುವಂತಹ ಮಹಾಸರಸ್ವತಿಯ ಆಲಯವಾಗಿರುವಂತಹ ಇಲ್ಲಿ ತ್ರಿಕಾಲ ಪೂಜೆಯು ವಿಶೇಷತೆಯನ್ನ ಹೊಂದಿದೆ. ಹಾಗೆ ಪುರಾತನ ದೇವಾಲಯದಲ್ಲಿ ಇದ್ದ ಮರದ ಮೂರ್ತಿಗಳನ್ನ ಇಂದಿಗೂ ಕೂಡ ನಾವಿಲ್ಲಿ ಕಾಣಬಹುದು. ಅಷ್ಟು ಮಾತ್ರ ಅಲ್ಲದೆ ಇಲ್ಲಿಯ ವಿಶೇಷತೆ ಏನಂತಂದ್ರೆ ಗರ್ಭಗುಡಿಯಲ್ಲಿ ತಾಯಿಯ ಮೂರ್ತಿಗಳ ಹಿಂದೆ ದೊಡ್ಡ ಹುತ್ತವನ್ನ ನೀವಿಲ್ಲಿ ಕಾಣಬಹುದು. ಅದೆಷ್ಟೋ ವರ್ಷಗಳ ಹಿಂದೆ ಕರೆಯಲ್ಪಡುತ್ತಿರುವಂತಹ ಹುಂತಮ್ಮ ಅಂತಂದ್ರೆ ಹುಂತದೊಳಗೆ ಕೂತಿರುವಂತಹ ತಾಯಿ, ಕಾಲಕ್ರಮೇಣ ಅದು ಕುಂತಿ ಅಮ್ಮನವರ ದೇವಸ್ಥಾನ ಎಂದು ಕರೆಯಲ್ಪಡುತ್ತೆ. ತದನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನೂತನ ಗರ್ಭಗೃಹದ ಕಳಶ ಪ್ರತಿಷ್ಠಾಪನೆಯ ನಂತರ ಈಗ ಶಿಲಾಮಯ ಗರ್ಭಗುಡಿಯಲ್ಲಿ ಶಿಲಾಮೂರ್ತಿಯೊಂದಿಗೆ ಶ್ರೀಮಾತೆ ಕುಂತಿ ಅಮ್ಮನವರು ಬರುವಂತಹ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಸದಾ ಅವರನ್ನು ಹರಿಸುತ್ತಾ ಇಲ್ಲಿ ನೆಲೆಯಾಗಿದ್ದಾಳೆ. ಈ ದೇವಸ್ಥಾನದ ಕಂಪ್ಲೀಟ್ ಅಡ್ರೆಸ್ ಬಂದ್ಬಿಟ್ಟು ಕುಂದಾಪುರದ ತಲ್ಲೂರಿನಲ್ಲಿರುತ್ತೆ. ಇದು ಹಟ್ಟಿ ಅಂಗಡಿ ಹೋಗುವಂತಹ ದಾರಿಯಲ್ಲಿರುತ್ತೆ. ನೀವೇನಾದರೂ ಈಚೆ ಸೈಡ್ ಬಂದರೆ ಖಂಡಿತವಾಗಿ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ. ಹಾಗೆ ಇಂಥದ್ದು ಕಾರ್ಣಿಕ ದೇವಸ್ಥಾನಗಳು ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ಹಾಕಿ. ಹಾಗೆ ಇಂಥದ್ದು ಇಂಟ್ರೆಸ್ಟಿಂಗ್ ವಿಷಯಕ್ಕೋಸ್ಕರ ನನ್ನ ಚಾನಲ್ನ ತಪ್ಪದೆ ಫಾಲೋ ಮಾಡಿ. Thank you.